ಹಾಯ್ ಸ್ನೇಹಿತರೆ, ನಮಸ್ಕಾರ. ಸ್ನೇಹಿತರೆ, ನೋಡ್ಬೋದು ಇಲ್ಲಿ ನಮ್ಮ ಹತ್ರ ಇರ್ತಕ್ಕಂಥ ಕೋಳಿ ಆಗಿರ್ಬೋದು ಅಥವಾ ಹುಂಜ ಆಗಿರ್ಬೋದು, ಈ ಥರ ಏನಂತ ಕರಿತೀವಿ, ರೋಗ ಅಂತೀವಲ್ವ, ಈ ಥರ ರೋಗ ಬಂದು ಡೈಲಿ ಒಂದು ಅಥವಾ ಎರಡು ಡೈಲಿ ಒಂದು ಹೊಂಟಿದಾವೆ. ಇದು ದಯವಿಟ್ಟು ಹಾಗೆ ಯೂಟ್ಯೂಬಲ್ಲಿ ಈಗ ವೀಡಿಯೋನು ಕಮ್ಮಿ ಆಗ್ತಾಯಿದ್ದೀನಿ. ಏನಕ್ಕಂದರೆ ತುಂಬ ಕಡೆ ಈ ವೈರಸ್ ಅನ್ನೋದು ಬಂದಿದೆ ಅಲ್ಲ, ಹಕ್ಕಿ ಜ್ವರ ಅಂತ ಅಂತ ಇದು ಬಂದಿರೋದ್ರಿಂದ ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ಕಡೆ ಬಂದಿದೆ ಇದು. ಕೆಲವೊಬ್ಬರು ಮೆಡಿಸನ್ ಹಾಕಿದ್ದಾರೆ, ಇನ್ನು ಕೆಲವೊಬ್ಬರು ಈ ಗಿಡ ಅಂದರೆ ಗಿಡದ ಔಷಧಿ ಎಲ್ಲ ಹಾಕಿದ್ದಾರೆ. ಬಟ್ ಏನು ಹಾಕಿದ್ರು ಕೆಲವೊಬ್ಬರು ಕಂಟ್ರೋಲ್ ಆಗಿದ್ದಾವೆ, ಕೆಲವೊಬ್ಬರು ಆಗ್ತಿಲ್ಲ. ನಮ್ಮದಂತೂ ಏನು ಮಾಡಿದ್ರೂ ಆಗ್ತಿಲ್ಲ ಕಂಟ್ರೋಲು. ನೀವು ನೋಡ್ಬೋದು ವಿಡಿಯೋದಲ್ಲೇ. ಇದೊಂದೇ ಅಲ್ಲ, ಮರಿಗಳಾಗಿರ್ಬೋದು ನೋಡಿ ಯಾವ ಥರ ಇದಾವೆ ಅಂತ ಹೇಳ್ಬಿಟ್ಟು. ಇವೆಲ್ಲನೂ ಇದು ಎಲ್ಲನೂ ಆಲ್ರೆಡಿ ಬಂದುಬಿಟ್ಟಿದೆ ರೋಗ. ಅದಕ್ಕೋಸ್ಕರ ಜಾಸ್ತಿ ಸೇಲ್ಸ್ ವೀಡಿಯೋಸ್ ಹಾಕೋಕೆ ಆಗ್ತಿಲ್ಲ ಇವಾಗ. ನೀವು ನೋಡ್ಬೋದು ವಿಡಿಯೋದಲ್ಲೂ ಸಹ. ಏನಪ್ಪ ಅಂದರೆ ನಾನೀಗ ನಿಮಗೆಲ್ಲ ಕೊಡ್ಬೋದು ಕಡಿಮೆ ರೇಟಲ್ಲೇ. ಏನಕ್ಕಂದರೆ ಚೆನ್ನಾಗಿರ್ಬೇಕಲ್ವ, ತಗೋರೋ ಒಂದು ಒಂದು ಸಲ ತೊಗೊಂಡ್ರೆ ನಿಮಗೆ ನಂಬಿಕೆ ಬರಬೇಕು. ಈ ಥರ ರೋಗ ಬಂದಿದ್ದು ಕೋಳಿ ಕೊಟ್ಟರೆ ನಮಗೂ ಸುಮ್ಮನೆ ಇದು, ನಿಮಗೂ ಇದಲ್ವ, ನಿಮಗೂ ಲಾಸು. ಹಾಗಾಗ್ಬಿಟ್ಟು ದಯವಿಟ್ಟು ಯಾರ ಹತ್ರನೂ ಈಗ ಸದ್ಯ ಕೋಳಿನ ತಗೋಕೆ ಹೋಗ್ಬಾರ್ದು. ಅದರಲ್ಲೂ ಕೂಡ ಕಡಿಮೆ ರೇಟಲ್ಲಿ ಯಾರಾದರೂ ಕೋಳಿನ ಅಥವಾ ಹುಂಜನ ಆಗಿರ್ಬೋದು ಏನೇ ಒಂದು ಕೊಡ್ತೀನಿ ಅಂದರೂ ದಯವಿಟ್ಟು ಯಾರು ತೊಗೋಕೆ ಹೋಗಬೇಡಿ. ಈಗೆಲ್ಲ ಜಾಸ್ತಿ ಬಂದಿದೆ, ಬಟ್ ಅವ್ರ ಹತ್ರ ಬಂದಿಲ್ಲ ಅಂದ್ರೂ ನಿಮ್ಮ ಹತ್ರ ಕೂಡ ಬರೋ ಚಾನ್ಸಸ್ ಜಾಸ್ತಿ ಇದೆ. ನಮಗೆಲ್ಲ ನಾವು ನಮ್ಮ ಕೋಳಿ ನೋಡ್ಬೋದು, ಇವಕ್ಕೆಲ್ಲ ಆಲ್ರೆಡಿ ವ್ಯಾಕ್ಸಿನ್ ಆಗೈತಿ, ಮೆಡಿಸನ್ ಎಲ್ಲ ಕಂಟಿನ್ಯೂಸ್ ಆಗಿ ಮೆಡಿ ಮೆಡಿಸನ್ ಎಲ್ಲ ಕಂಟಿನ್ಯೂಸ್ ಆಗಿ ಮೆಡಿಸನ್ ಎಲ್ಲ ಹಾಕ್ತಾಯಿದ್ದೀವಿ. ಏನು ಮಾಡಿದ್ರೂ ಕಂಟ್ರೋಲ್ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಈಗ ಯೂಟ್ಯೂಬಲ್ಲೂ ಸಹ ಕಡಿಮೆನೇ ಹಾಕ್ತಾಯಿದ್ದೀವಿ ವೀಡಿಯೋಸ್ ಎಲ್ಲ. ಜಾಸ್ತಿ ಸೇಲ್ಸ್ ವೀಡಿಯೋಸ್ ಆಗ್ತಿಲ್ಲ ಬೇರೆಯವ್ರದ್ದು ಕೂಡ. ನೀವು ನೋಡ್ಬೋದು ಯಾವ ಥರ ಸತ್ತೋಗಿದ್ದಾವೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ದಯವಿಟ್ಟು ಯಾರೂ ತೊಗೋಕೆ ಹೋಗ್ಬೇಡ್ದು, ಅದಕ್ಕೋಸ್ಕರ ವೀಡಿಯೋ ಮಾಡೋಕತ್ತೀನಿ. ಬಟ್ ನೋಡೋಣ, ಮುಂದೆ ಕಂಟ್ರೋಲ್ ಆದರೆ ನಾನು ವೀಡಿಯೋ ಮಾಡ್ತೀನಿ. ಬಟ್ ಯಾವುದೇ ಮೆಡಿಸನ್ ಹಾಕಿದ್ರು ನಮ್ಮಲ್ಲಿ ಸಹ ವರ್ಕೌಟ್ ಆಗ್ತಿಲ್ಲ. ವ್ಯಾಕ್ಸಿನ್ನು ಎಲ್ಲ ವ್ಯಾಕ್ಸಿನ್ ಮುಗ್ದೈತಿ, ಎಲ್ಲ ಮುಗ್ದೈತೆ. ಬಟ್ ಆದರೆ ಏನೋ ಅಂತಾರಲ್ವ, ಅದು ವೈರಸ್ ಹಕ್ಕಿ ಜ್ವರ ಅಂತೇಳಿ ಬಂದೈತಂತ. ಅದಕ್ಕೋಸ್ಕರ ಈ ಕೋಳಿ ಯಾವುದು ಬದುಕ್ತಿಲ್ಲ. ಡೈಲಿ ಒಂದು ನಾಲ್ಕು ಈ ಥರ ಎಷ್ಟಿದಾವೆ ಅಷ್ಟೆಲ್ಲ ಹೋಗ್ತಾಯಿದೆ ನೋಡಿ. ನಿಮ್ಮದು ಹಿಂಗೆ ಆಗ್ಬೋದು ಮುಂದೆ.